ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಮ್ಮೂರಲ್ಲಿ ಜಾತ್ರೆ ಇರೋದ್ರಿಂದ ಬೆಳಗ್ಗೆನೇ ಎದ್ದು ರಂಗೋಲಿ ಹಾಕಿದ್ದೀನಿ. ಪೇಂಟ್ ಹೊಡೆದಿದ್ರು ಮನೆ ಫುಲ್ಲು ಸುತ್ತಕ್ಕೂ, ಹಂಗಾಗಿ ಸ್ವಲ್ಪ ಗಲೀಜಾಗಿತ್ತು, ಎಲ್ಲ ತೊಳೆದು ರಂಗೋಲಿ ಹಾಕಿದ್ದೀನಿ. ಇನ್ನು ಬೆಳಗ್ಗೆನೇ ಮಸೊಪ್ಪು ಸಾಂಬಾರು ಮುದ್ದೆ ಮಾಡ್ತಾಯಿದ್ದೀನಿ. ಬೇಳೆ ತೊಳೆದಿಟ್ಬಿಟ್ಟು ಆಮೇಲೆ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಎಣ್ಣೆ, ಮೆಣಸಿನ್ಕಾಯಿ ಎಲ್ಲ ಹಾಕಿ ಬೇಯಕ್ಕೆ ಕುಕ್ಕರಲ್ಲಿ 2 ವಿಸಿಲ್ ಇಡ್ತಾಯಿದ್ದೀನಿ. ನಮ್ಮೂರಲ್ಲಿ ಜಾತ್ರೆ ಆಗಿರೋದ್ರಿಂದ 2 ಡೇಸಿಂದ ಯಾವುದೇ ವಿಡಿಯೋ ನಾನು ಅಪ್ಲೋಡ್ ಮಾಡಿಲ್ಲ. ಫುಲ್ ಬ್ಯುಸಿ ಇತ್ತು, ನೆಟ್ವರ್ಕ್ ಬೇರೆ ತುಂಬಾ ಬ್ಯುಸಿ ಇತ್ತು, ಅದು ನೆಟ್ವರ್ಕ್ ಸಹ ಸಿಗ್ತಾ ಇರಲಿಲ್ಲ. ಹಾಗಾಗಿ ವಿಡಿಯೋ ಎಡಿಟ್ ಮಾಡಿ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆನೇ ಅನ್ನ ಸಾಂಬಾರು, ಸೊಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ಯಾಕಂದರೆ ಇವಾಗ ಮಧ್ಯಾಹ್ನ ಊಟ ಅಲ್ಲೇ ದೇವಸ್ಥಾನದಲ್ಲಿ ಊಟ ಹಾಕ್ತಾರೆ, ಹಂಗಾಗಿ ತಿನ್ಕೊಂಡು ಮಜ್ಜಿಗೆ ಪಾನಕ ಹೆಸ್ರು ಬೇಳೆಲ್ಲ ಕೊಡ್ತಾರೆ, ಕುಡ್ಕೊಂಡು ಬರ್ತೀರಿ. ಅದಕ್ಕೆ ಬೆಳಗ್ಗೆ ಸ್ವಲ್ಪ ಅನ್ನ ಸಾಂಬಾರು ಮಾಡಿಬಿಡೋಣ, ಯಜಮಾನ್ರು ಅವರು ಡ್ಯೂಟಿಗೆ ಹೋಗ್ತಾರೆ ಅಂದ್ಬಿಟ್ಟು. ಇನ್ನು ಹೂವು ಸ್ವಲ್ಪ ಇತ್ತು, ಹೂವು ಕಟ್ಟೋದು ಕಟ್ಬಿಟ್ಟು ನಾವು ಎಲ್ಲ ರೆಡಿಯಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರಿಗೆ ಪೂಜೆ ಮಾಡಿ ದೀಪ ಹಚ್ಬಿಟ್ಟು ಇದ್ರ ಜಾತ್ರೆಗೆ ಹೋಗಿದ್ದೀರಿ. ಜಾತ್ರೆಯಲ್ಲಿ ಫುಲ್ ರಶ್ಶು. ನನ್ನ ಮಕ್ಕಳು ಹೆಸರುಬೇಳೆ ಮಜ್ಜಿಗೆ ಪಾನಕ ಕುಡಿತಾ ಇದ್ದಾರೆ, ನಾನು ಹೆಸರುಬೇಳೆ ತಿಂತಾಯಿದ್ದೀನಿ. ಜಾತ್ರೆ ಅಂದಮೇಲೆ ಇದು ಸ್ಪೆಷಲ್ಲು, ಪಾನಕ ಮಜ್ಜಿಗೆ ಎಲ್ಲ ಕುಡಿಯೋದು. ಬಿಸಿಲಾಗಿರೋದ್ರಿಂದ ಮಜ್ಜಿಗೆ ಪಾನಕ ಎಲ್ಲ ಕಡೆಯೂ ಕೊಡ್ತಾ ಇರ್ತಾರೆ, ಚೆನ್ನಾಗಿತ್ತು. ಇನ್ನು ಹೋರಿಗಳು ತೇರು ಎಳೆಯೋಕ್ಕೆ ಎಲ್ಲ ರೆಡಿ ಆಗ್ತಾಯಿದೆ. ನಮ್ಮ ಮನೆ ದೇವರು ತಿಮ್ಮರಾಯಸ್ವಾಮಿ ತೇರಿದು ಬ್ರಹ್ಮರಥೋತ್ಸವ ಚೆನ್ನಾಗಿತ್ತು ಈ ಸರಿ. ತುಂಬ ಚೆನ್ನಾಗಿರ್ತೈತೆ. ಜನ ರಶ್ ಅಂದರೆ ರಶ್ಶು, ಬಿಸಿಲು ಒಂದು ಕಡೆ. ಮಕ್ಕಳನ್ನ ಕರ್ಕೊಂಡು ಹೋಗಿದ್ದೆ. ಇನ್ನು ನಮಗೋಸ್ಕರ ಅಲ್ಲ ಅಂದರೂ ನನ್ನ ಮಕ್ಳಿಗೋಸ್ಕರ ಆದರೂ ಹೋಗೇ ಹೋಗಬೇಕು, ಅದೊಂಥರ ಖುಷಿ ಇರ್ತೈತೆ ಮಕ್ಳಿಗೆ. ಇನ್ನು ತೇರ್ಗೆ ಬಾಳೆಹಣ್ಣು ಮತ್ತು ಜವನ ಹಾಕೋಕ್ಕೆ ಎಲ್ಲ ಇದು ಮಾಡ್ತಾಯಿದ್ದಾರೆ. ನಾವು ತೇರು ಮೇಲೆ ಬಾಳೆಹಣ್ಣು ಜವನ ಎಲ್ಲ ಹಾಕ್ಬಿಟ್ಟು ದೇವಸ್ಥಾನದ ಹತ್ರ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ರಥಕ್ಕೆ ಜಾತ್ರೆ ಒಳಗಡೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀರಿ ನಾನು ನನ್ನ ಮಕ್ಕಳು. ಫುಲ್ಲು ರಶ್ ಅಂದರೆ ರಶ್ಶು. ಇವತ್ತು SSLC exam ಬರೆದ್ಬಿಟ್ಟು ಮಕ್ಕಳೆಲ್ಲ ಬಂದಿದ್ದರು. ಈ ಥರ ಇತ್ತು. ಇನ್ನೂ ಮೂವ್ ಆಗಿರಲಿಲ್ಲ, ಇನ್ನೂ ಸಹ ಸ್ಟಾರ್ಟ್ ಮಾಡಿರಲಿಲ್ಲ, ಟೈಮ್ ನೋಡ್ತಾಯಿದ್ರು. ದೇವ್ರನ್ನ ಕುಳ್ಸಿದ್ದಾರೆ ಮತ್ತು ತೇರು ಎಳೆಯೋದಕ್ಕೆ. ನಾವು ರಶ್ಶು ಜಾಸ್ತಿ ರಶ್ ಆಗೋಕ್ಕೆ ಮುಂಚೆ ಸ್ವಲ್ಪ ಬೇಗನೆ ಹೋಗ್ಬಿಟ್ಟು ದೇವ್ರನ್ನ ಮುಕ್ಕೊಂಡು ಬಾಳೆಹಣ್ಣು ಹಾಕ್ಬಿಟ್ಟು ಬೇಗ ನಮಸ್ಕಾರ ಹಾಕ್ಕೊಂಡು ಜಾತ್ರೆ ಒಳಗಡೆ ಹೋಗೋಣ ಅಂತ ಹೋಗ್ತಾ ಇದ್ದೀರಿ. ಫುಲ್ಲು ರಶ್ ಆಯ್ತದೆ ಅಂತ. ಫುಲ್ಲು ಕ್ಲೌಡ್ ಅಂದರೆ ಕ್ಲೌಡು ಜಾತ್ರೆ ಅಂದಮೇಲೆ ಹಂಗೇನೆ. ಆಮೇಲೆ ಇನ್ನು ಆಟ ಸಾಮಾನುಗಳು ಬೇರೆ ಬೇಕಾಗಿತ್ತು ನನ್ನ ಮಕ್ಳಿಗೆ. ಅವರು ಜಾತ್ರೆ ಒಳಗಡೆ ಹೋದ್ರೆ ಮಕ್ಕಳು ಹೆಂಗಂತ ಗೊತ್ತಲ್ಲ, ಏನು ಬೇಕಂದ್ರೆ ಅದು ಕೇಳ್ತಾರೆ. ನಮ್ಮ ಹತ್ರ ದುಡ್ಡು ಐತೋ ಇಲ್ಲೋ ಅದು ಸೆಕೆಂಡ್ರಿ. ನೆಕ್ಸ್ಟ್ ಅವ್ರಿಗೆ ಬೇಕಾಗಿರೋದು ಕೊಡಿಸ್ಬೇಕು, ಆಟ ಆಡೋದ್ರಲ್ಲೆಲ್ಲ ಆಟ ಆಡಿಸ್ಬೇಕು ಅಂತ ಫಸ್ಟೇ ಹೇಳ್ತಾರೆ. ಮನೆಯಲ್ಲಿ ಇರೋ ತನಕ ಅಮ್ಮ ಏನು ಬೇಡ ಜಾತ್ರೆ ನೋಡ್ಕೊಬರೋಣ ಅಂತ ಹೇಳ್ತಾರೆ ಅಷ್ಟೇ. ಆಮೇಲೆ ನನಗೆಲ್ಲ ಬೇಕು ಅಂತಾರೆ. ಜಾತ್ರೆಗೆ ಹೋಗಿದ್ದ ಹತ್ರ ಅಲ್ಲೇ ಹಠ ಮಾಡ್ತಾನೆ ನನ್ನ ಮಗನಂತೂ, ತುಂಬಾ ಹಠ ಮಾಡ್ತಾನೆ. ತುಂಬ ಚೆನ್ನಾಗಿತ್ತು ಜಾತ್ರೆ. ಇವಾಗ ನಾವು ಹೋದಾಗ ಸ್ಟಾರ್ಟಿಂಗು ಸ್ವಲ್ಪ ಕಡಿಮೆ ಇದ್ದರು ಜನ. ನಾನು ಆಟ ಆಡೋಕೆ ಹೋಗೋಷ್ಟ್ರೊಳಗೆ, ಸ್ವಲ್ಪ ಮುಂದೆ ಹೋಗೋಷ್ಟ್ರೊಳಗೆ ತುಂಬ ರಶ್ ಅಂದರೆ ರಶ್ಶು, ಬಿಸಿಲು ಜಾಸ್ತಿನೇ ಇತ್ತು. ಮಕ್ಕಳನ್ನ ಕರ್ಕೊಂಡು ಹೋಗಿ ಕರ್ಕೊಂಬರೋಷ್ಟ್ರೊಳಗೆ ಸಾಕು ಸಾಕಾಗ್ಬಿಡ್ತೈತೆ, ಏನಕ್ಕಪ್ಪ ಬೇಕು ಜಾತ್ರೆ ಅಂದ್ಬಿಡ್ತೈತೆ. ಇನ್ನು ನೋಡಿರಿ ನನ್ನ ಮಗ ಬಳೆಗಳು ನೋಡ್ತಾವನೆ. ತುಂಬ ಚೆನ್ನಾಗಿತ್ತು ಜಾತ್ರೆ ಮಾತ್ರ, ಎರಡು ಕಣ್ಣು ಸಾಲಲ್ಲ ನೋಡೋಕೆ. ಇನ್ನು ಇದೇ ದೇವಸ್ಥಾನ, ಆ ದೇವಸ್ಥಾನ ಪಕ್ಕದಲ್ಲಿ ರಥ ಎಳೆಯೋದು ತುಂಬ ಚೆನ್ನಾಗೈತೆ. ನಮಗೆ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ ದೇವಸ್ಥಾನಕ್ಕೆ ನಮ್ಮ ಮನೆ ಹತ್ರಕ್ಕೆ. ನಾವು ಬೆಳಗ್ಗೆನೇ ಹೋಗಿದ್ವಿ ಮತ್ತು ನೈಟು ಹೋಗಿದ್ವಿ. ಇನ್ನು ನನ್ನ ಫ್ರೆಂಡ್ ಸಿಕ್ಕಿದಕ್ಕ ಫೋನ್ ಮಾಡಿದರು. ಆಮೇಲೆ ಊಟ ತಿಂತಾಯಿದ್ರು, ಮುದ್ದೆ ಕಾಳು ಸಾಂಬಾರು. ನಾನು ತಿಂದು ನಮ್ಮ ಅಕ್ಕಕ್ಕೂ ತಿನ್ನಿಸಿ ಸ್ವಲ್ಪ ಬೇರೆ ಕಡೆ ರೌಂಡ್ ಹೊಡಿಯೋಣ ಬನ್ನಿರಿ ಅಂದ್ಬಿಟ್ಟು ಎಲ್ಲರೂ ಒಬ್ಬೊಬ್ಬರೇ ಹೋದರೆ ಜಾತ್ರೆಗೆ ಚೆನ್ನಾಗಿರಲ್ಲ, ಫ್ರೆಂಡ್ಸ್ ಜೊತೆ ಹೋದ್ರೇ ಚೆನ್ನಾಗಿರೋದು. ಹಂಗಾಗಿ ಊಟ ತಿನ್ಕೊಂಡು ಹೋಗೋಣ ಅಂತ ಮುಂದೆ ಹೋಗ್ತಾಯಿದ್ರೆ ಅರವಂಟಿಕೆ ಮಾಡಿದ್ರಲ್ಲೆಲ್ಲ ತುಂಬ ರಶ್ಶು, ಯಾವ ಥರ ಊಟ ಬೇಕೋ ಅದು ತಿನ್ಬೋದಾಗಿತ್ತು. ಇನ್ನು ಈ ಗೊಂಬೆಗಳು ನೋಡೋಕೆ ತುಂಬ ಕ್ಯೂಟಾಗಿತ್ತು. ಆಮೇಲೆ ಸ್ವಲ್ಪ ಕಡಲೆಪುರಿ ಅವೆಲ್ಲ ಎಲ್ಲ ವೀಡಿಯೋ ಮಾಡ್ಕೊಂಡು ತಗೊಳ್ಳೋಣ ಅಂತ ಅದೇ ಯೋಚನೆ. ಜಾತ್ರೆ ಒಳಗೆ ಹೋದರೆ ಇದು ತಗೊಳ್ಳೋಣ ಇದು ತಗೊಳ್ಳೋಣ ಅನ್ನೋದಕ್ಕಿಂತ ನೋಡಿದ್ದೆಲ್ಲ ಬೇಕು ಅನಿಸ್ತೈತೆ, ಆದರೆ ದುಡ್ಡು ಬೇಕಲ್ಲ ಎಲ್ಲ ಅದನ್ನು ಇದು ಮಾಡೋಕೆ. ಮಕ್ಳಿಗೋಸ್ಕರ ನಾನು ಜಾತ್ರೆ ಒಳಗಡೆ ಹೋಗೋದು. ನನ್ಗೆ ಜಾತ್ರೆ ಒಳಗಡೆ ಹೋಗೋಕೆ ಅಷ್ಟೊಂದು ಇಷ್ಟ ಇರಲಿಲ್ಲ. ನನ್ನ ಮಗನ ಬೆಳಗ್ಗೆಯಿಂದನೇ ಬೆಳಗ್ಗೆನೇ ಹೋಗ್ಬಿಡೋ ನಮ್ಮ ಜಾತ್ರೆಗೆ ಅಂತ ಹೇಳ್ತಾ ಇದ್ದ. ಬೆಳಗ್ಗೆ ಹೋಗೋಕ್ಕಾಗಿಲ್ಲ, ಮಧ್ಯಾಹ್ನ ಟೈಮ್ಗೆ ಹೋಗ್ಬೇಕಾದ್ದು, ತೇರು ಎಳೆಯೋ ಟೈಮ್ಗೆ ದೇವ್ರು ನೋಡ್ಕೊಂಡು ಬರೋದು. ಆಮೇಲೆ ಇನ್ನು ಮಕ್ಕಳದ್ದು ಇರ್ತೈತಲ್ಲ ಶಾಪಿಂಗು, ಮತ್ತು ಸರ ಬಳೆ ಅವೆಲ್ಲ ತಗೊಳ್ಳೋದು, ತುಂಬ ಶಾಪಿಂಗ್ ಇರ್ತೈತೆ ನಮ್ಮದು. ಇನ್ನು ಸಂಜೆ ಟೈಮ್ ಯಾರು ಯಜಮಾನ್ರು ಕರ್ಕೊಂಡೋದ್ರೂ ಸ್ವಲ್ಪ ಅವ್ರು ಬರ್ತಾರೋ ಇಲ್ಲೋ, ನೀವು ಹೋಗ್ಬಿಟ್ಟು ಬನ್ನಿರಿ ಅಂತೇಳಿದರು. ಒಂದೊಂದು ಸರಿ ಫ್ರೀ ಇದ್ದರೆ ಬರ್ತಾರೆ, ಇಲ್ಲಾಂದರೆ ಇಲ್ಲ. ಆಮೇಲೆ ಇವೆಲ್ಲ ಉಪ್ಪು ಹಾಕಿಕೊಳ್ಳೋದು, ಇವು ತುಂಬ ರೇಟ್ ಹೇಳ್ತಾಯಿದ್ರು, 350 ರೂಪಾಯಿ ಜೊತೆ. ಇನ್ನು ಓಲೆಗಳು, ಇಯರ್ರಿಂಗ್ಸ್ ಎಲ್ಲ ಸಖತ್ತಾಗಿತ್ತು. ಜಾತ್ರೆ ಅಂದಮೇಲೆ ಇವೆಲ್ಲ ಹೆಣ್ಮಕ್ಳಿಗೆ ಬೇಕಾಗ್ತೈತೆ, ಎಲ್ಲ ಸಿಗ್ತಾಯಿತ್ತು. ಸಖತ್ ಸಖತ್ತಾಗಿತ್ತು ನೋಡೋಕ್ಕೆ, ಕಣ್ಣಿಗೆ ಇಂಪಾಗಿತ್ತು. ಒಂದು ಇದು ತಗೊಳ್ಳೋಣ ಇದು ತಗೊಳ್ಳೋಣ ಅದೇ ಕನ್ಫ್ಯೂಸನ್ನು, ಎಲ್ಲ ತಗೋಬೇಕು ಅನ್ನಿಸ್ತಾಯಿತ್ತು. ಬಳೆ ಮತ್ತು ನೋಡಿ ಬಬಲ್ಸ್, ಇದು ನನ್ನ ಮಗ ಕೊಡಿಸು ಅಂತ ಹಿಡ್ದುಬಿಟ್ಟಿದ್ದ, ಬಟ್ ಕೊಡಿಸಿಲ್ಲ. ಅದೇನೋ ಒಂಥರ ಕೆಮಿಕಲ್ಲು. ಇನ್ನು ನೋಡಿರಿ ಬಬಲ್ಸಲ್ಲಿ ಆಟ ಆಡ್ತಾವನೆ.
ಆಮೇಲೆ ಇನ್ನು ಸ್ವಲ್ಪ ಮುಂದೆ ಬಂದು ಜಾತ್ರೆ ಎಲ್ಲ ಎಲ್ಲ ಸ್ವಲ್ಪ ಮುಂದಕ್ಕೆ ಬಂದು ನೋಡ್ತಾ ಇದ್ದಾರೆ. ಚೆನ್ನಾಗಿತ್ತು ಒಂಥರ ಖುಷಿ ಇತ್ತು. ನನ್ನ ಮಕ್ಕಳು ಇನ್ನು ಎಕ್ಸಿಬಿಷನಲ್ಲಿ ಕುಳಿಸಿದ್ದೀನಿ. ಇದು ಬುಟ್ಟಿಯಲ್ಲಿದ್ದು ತುಂಬಾ ಜೋಕಾಲಿಯಲ್ಲಿ ಭಯ ಆಗ್ತಾಯಿತ್ತು. ನನ್ನ ಮಗಳು ತುಂಬ ತುಂಬ ಭಯ ಆಗ್ತೈತೆ. ಹತ್ತವಾಗ ಹತ್ಬಿಟ್ರೆ 120 ರೂಪಾಯಿ ಒಬ್ಬರಿಗೆ ಟಿಕೆಟು. ಮೇಲೆಯಿಂದ ಸ್ಲೋ ಹೋಗುವಾಗ ಏನು ಅನಿಸಲ್ಲ, ಸ್ವಲ್ಪ ಫಾಸ್ಟ್ ಆದವಾಗ ತುಂಬ ಭಯ ಆಗ್ತಾಯಿತ್ತು. ಮೇಲಿಂದ ಇಳ್ತಾ ಇತ್ತು ಟ್ರೈನು. ನನ್ನ ಓಂ ಶಕ್ತಿ ಅಂತ ನನ್ನ ಮಗಳು ಓಂ ಶಕ್ತಿ ಅಂತ ಕಿರ್ಚ್ಕೊತಾಯಿದ್ಲು. ಯಾಕಂದರೆ ಅವರು ಇದೇ ಫಸ್ಟ್ ಟೈಮ್ ಈ ಥರದ್ರಲ್ಲಿ ಕುಳಿತಿರೋದು. ಇನ್ನು ನಮ್ಮ ಮೂವರೇ ಕೂತಿದ್ದಿತ್ತು. ಗೀತಕ್ಕ ಬರಲ್ಲ ಅಂತ ಹೇಳಿದ್ರು, ಹಂಗಾಗಿ ನಾವು ಮೂವರೇ ಕುತ್ಕೊಂಡಿದ್ವಿ. ಒಂದು ಕಡೆ ನನ್ನ ಮಗನ ಹಿಡ್ಕೊಂಡಿದ್ದೆ, ಇನ್ನೊಂದು ನನ್ನ ಆಪೋಸಿಟ್ ಅಲ್ಲಿ ಇದರಲ್ಲಿ ನನ್ನ ಮಗಳು ಕೂತಿದ್ಲು. ಹೋಗೋಣ ಅಂದ್ಬಿಟ್ಟು ಹೋಗೋಣಮ್ಮ ಅಂತ ಖುಷಿ ಕುತ್ಕೊಂಡ್ರೆ ಅದು ಫಸ್ಟ್ ಅದು ರೌಂಡ್ ಹೊಡಿಬೇಕಂದ್ರೆ ತುಂಬ ಭಯ ಆಗ್ತಾಯಿತ್ತು. ಮೇಲೆ ಕಟ್ಟಬೇಕಂದ್ರೆ ಫುಲ್ ಭಯ ಇಲ್ಲ, ಡೌನ್ ಇಳಿಯುವಾಗ ಮತ್ತು ಭಯ ಆಗ್ತೈತೆ, ಜೀವ ಜಲ್ ಅಂತೈತೆ. ಆಮೇಲೆ ಅದು ಬುಟ್ಟಿಯಲ್ಲಿ ಆಡಿದ್ದಾದ್ಮೇಲೆ ಈಗ ಡ್ರಾಗನ್ ರೈಡಲ್ಲಿ ಹೋಗ್ತಾ ಇದ್ದೀರಿ. ನಾನು ಯಾವತ್ತೂ ಹೋಗಿಲ್ಲ, ಇದೇ ಮೊದಲನೇ ಟೈಮು. ಯಾಕಂದರೆ ನಮ್ಮ ಮಕ್ಕಳು ಕುಳಿಸ್ಕೊಂಡು ನಾನು ಇರಬೇಕಲ್ಲ, ಅವರಿಬ್ಬರೇ ಇರಬೇಕು ಜೋಪಾನ ಅಂತ ಧೈರ್ಯ ಇಲ್ಲ. ಒಂಥರ ಖುಷಿ ಇತ್ತು, ಒಂದು ಕಡೆ ಭಯ. ಅದು ವಾಲ್ದವಾಗ ಅದು ವಾಲ್ಕೊಂಡು ವಾಲ್ಕೊಂಡು ಹೋಗ್ತಾಯಿತ್ತು, ತುಂಬಾ ಭಯ ಆಗ್ತಾಯಿತ್ತು, ಒಂದು ಕಡೆ ಖುಷಿ ಆಗ್ತಾಯಿತ್ತು, ಕಿರ್ಚಾಡ್ತಾಯಿದ್ವಿ. ಇನ್ನು ಗೀತಕ್ಕ ನೋಡಿ ಹಿಂದೆ ಯಾವ ಥರ ಇದ್ದಾರೆ ಅಂದ್ಬಿಟ್ಟು ಅವ್ರ ಫ್ರೆಂಡ್ಸ್ ನೋಡಿ ಬೈ ಬೈ ಬಂದಿದ್ದಾರೆ. ಯಾವ ಥರ ಇದೆ ನೋಡಿ ನನ್ನ ಮಗಳ ಖುಷಿ. ನನ್ನ ಮಗ ಗೀತಕ್ಕ ಜೊತೆ ಕುತ್ಕೊಂಡಿದ್ಲು. ನಾನು ಈ ಥರ ಕುತ್ಕೊಂಡಿದ್ದೀನಿ. ಚೆನ್ನಾಗಿತ್ತು ಒಂಥರ ಅದು ಟ್ರೈನು. ಒಂದತ್ರ ಮಾತ್ರ ತುಂಬ ಭಯ ಆಗ್ತೈತೆ, ಅದು ಟರ್ನಿಂಗ್ ಮಾಡ್ಬೇಕಂತ ರೌಂಡ್ ಹೊಡೆದು ಆ ಕಾರ್ನರ್ಗಳಲ್ಲಿ ತುಂಬಾ ಭಯ ಆಗ್ತಾಯಿತ್ತು. ಆದರೂ ಕುತ್ಕೊಂಡ್ಬಿಟ್ಟಿದ್ದೀರಿ, ನಮಗೋಸ್ಕರ ಇಳಿಸಲ್ಲ ಅವರು ಇಳಿಸಲ್ಲ ಅಂದ್ಬಿಟ್ಟು ಕುತ್ಕೊಂಡು ಎಂಜಾಯ್ ಮಾಡ್ತಾಯಿದ್ದೀರಿ. ನನ್ನ ಮಗಳಿಗಂತೂ ತುಂಬ ಎಂಜಾಯ್ ಮಾಡ್ತಾಯಿದ್ಲು. ಇದ್ರಲ್ಲಿ ಕುತ್ಕೊಂಡಿದ್ದವಳು ತುಂಬ ಭಯ ಆಗ್ತಾಯಿತ್ತು. ನನಗೆ ಖುಷಿ ತುಂಬ, ನನಗೆ ಫಸ್ಟ್ ಇದ್ರಲ್ಲಿ ಕುತ್ಕೋಬೇಕಂದ್ರೆ ತುಂಬ ಖುಷಿ. ಬುಟ್ಟಿಗಳಲ್ಲಿ ನಮ್ಮ ಕಡೆ ನಾವು ಜೋಕಾಲಿ ಬುಟ್ಟಿ ಅಂತ ಹೇಳ್ತೀವಿ, ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ. ತುಂಬ ಚೆನ್ನಾಗಿತ್ತು, ನನಗಂತೂ ಖುಷಿ ಆಯಿತು. ತುಂಬ ವರ್ಷಗಳಾದಮೇಲೆ ಇದ್ರಲ್ಲಿ ಕುತ್ಕೊಂಡಿದ್ದೆ. ಏನೋ ಒಂದು 11 ವರ್ಷ ಆಗಿತ್ತು ಕುತ್ತಿ. ಅದಕ್ಕೋಸ್ಕರ ಕುತ್ಕೊಂಡೆ. ಅವತ್ತು ಹಂಗೆ
ನಮ್ಮನ್ನೇ
ನನ್ನ ಮಗಳು ನೋಡ್ತಾಳೆ ಮೇಲೆಯಿಂದ ಯಾಕೆ ಕಾಯ್ತಿದ್ದಾರೆ ಅಂತ, ಈ ಕಡೆ ನೋಡ್ತಾಳೆ, ಈ ಕಡೆ ನೋಡ್ತಾಳೆ.
ಕುಳಿಸ್ಬಿಡ್ಬೇಕು ನಿಮ್ಮ ಅಮ್ಮನ.
ಭಯ ಆಗ್ಬಿಟ್ಟೈತೆ ಆಲ್ರೆಡಿ. ಮನೆಯಲ್ಲಿ ತಗೊಂಡು ಕಣ್ಣು ಜೋರಾಗಿತ್ತು.
ಕುತ್ಕೊತಾ ಇದ್ದಾಳೆ. ನಿಮಗೂ ಯಾವತ್ತಾದ್ರೂ ಈ ಥರ ಅನ್ಸೈತಾ? ಭಯ ಆಗೈತಾ? ಕುತ್ಕೊಂಡು ಇಳಿಬೇಕನ್ಸೈತಾ ಫ್ರೆಂಡ್ಸ್? ನನಗಂತೂ ಗೀತಕ್ಕ, ನಿಮ್ಮ ಫೇಸ್ ನೋಡಿ ಯಾವ ಥರ ಇದೆ ಅಂತ ನನಗೆ ಖುಷಿ ಆಗ್ತಾಯಿತ್ತು. ಅಂತೂ ಇಂತೂ ನಮ್ಮ ಜೊತೇಲಿ ಬಂದು ಆಟ ಆಡಿದ್ರು ಅವ್ರೂ.
ಗುಂಡು.
ಖುಷಿ ಆಯಿತು. ಅಯ್ಯಯ್ಯಪ್ಪ ಬೇಡಪ್ಪ, ಇಳಿಸ್ಬಿಡಪ್ಪ, ನಾನು ಇಳಿಸ್ಕೊಂಡು ಅಂತ ಹೇಳ್ತಾವ್ರೆ. ನನ್ನ ಮಗನ ನೋಡಿ ಖುಷಿಯಾಗಿ ಅವನೇ ಆಟ ಆಡ್ಕೊಂಡು ಚೆನ್ನಾಗೈತೆ ಅಂತ ಹೇಳ್ತಾನೆ. ಅವ್ನಿಗೆ ಇಷ್ಟ ಎಲ್ಲದ್ರಲ್ಲೂ ಎಲ್ಲ ಆಟ ಆಡೋದ್ರೆಲ್ಲ ಆಟ ಆಡ್ಬೇಕು ಅಂತಾನೆ. ಬಟ್ ನನಗೆ
ಕೊಡಿಯನ.
ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಇವತ್ತು. ಆಮೇಲೆ ನನ್ನ ಮಗಳು ಡನ್ ಅಂತ ಹೇಳ್ತಾವಳೆ, ರಜಾ ಕುತ್ಕೊಮ್ಮ ಅಂತ ಹೇಳ್ತಾಳೆ ನನ್ನ ಹತ್ರನೂ ಬಂದು. ಹಿಂಗೆ ಲೈವ್ ಮಾಡ್ತಾಯಿದ್ದೀನಿ ಅಂತ ಗೊತ್ತಿಲ್ಲ ಗೌತಮ್ಗೆ, ಹಾಗೆ ಇದು ಮಾಡ್ತಾನೆ,
ಖುಷಿ.
ಸುಮ್ಮನೆ ವೀಡಿಯೋ ಮಾಡ್ಕೊತಾ ಇದ್ದೀನಿ.
ಪಾಣಕ ಮಜ್ಜಿಗೆ ಕುಡಿತೀಯಾ?
ವಿಡಿಯೋ ರೆಕಾರ್ಡಿಂಗ್ಗೆಲ್ಲ ಯೂಸ್ ಮಾಡ್ತಾರೆ. ನಾನಿಲ್ಲಿ ಕಡಲೆಪುರಿ ತೊಗೊಳೋಣ ಕಡಲೆಪುರಿ ತಗೊತಾ ಇದ್ದೀರಿ. ಅಲ್ಲಿ ನೆಟ್ವರ್ಕ್ ಬೇರೆ ಸ್ಲೋ ಇದೆ. ಫೋನ್ಪೇ ಅಂತೂ ಗೂಗಲ್ ಪೇ ಫೋನ್ಪೇ ಮಾಡಬೇಕಂದ್ರೂ ತಲೆನೋವು. ಯಾಕಂದರೆ ಅಲ್ಲಿ ನೆಟ್ವರ್ಕ್ ಸ್ಲೋ ಇರುತ್ತೆ, ಜನ ಆ ಥರನೇ ಇರ್ತೈತೆ, ಎಲ್ಲ ಮೊಬೈಲ್ ಯೂಸ್ ಮಾಡ್ತಾ ಇರ್ತಾರೆ, ಹಂಗಾಗಿ ನೆಟ್ವರ್ಕ್ ಸ್ಲೋ ಇರುತ್ತೆ. ನಿಮ್ಗೆ ಹೇಳೋದು ಒಂದು ಕಿವಿ ಮಾತೇನೆಂದರೆ, ಎಲ್ಲೇ ಜಾತ್ರೆಗೆ ಹೋಗಿ ನೀವು ಫೋನ್ಪೇ ಗೂಗಲ್ ಪೇ ಯೂಸ್ ಮಾಡೋದಕ್ಕಿಂತ ಕ್ಯಾಶ್ ತಗೊಂಡೋಗಿ ಫ್ರೆಂಡ್ಸ್. ನನಗಾಗಿರೋ ಅನುಭವ ಈ ವರ್ಷ. ಅಲ್ಲಿ ನೆಟ್ವರ್ಕ್ ಸ್ಲೋ ಸ್ಲೋ ಅಂತ ಬರ್ತಾಯಿತ್ತು, ಏನು ತಗೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ.
ಬಾ ಅಂತ ಹೊಡಿತಾರೆ.
ನೋಡಿ, ಇದೇ ನೈಟು ನಾನು, ನಮ್ಮ ಅಕ್ಕ ಮಗ, ನಮ್ಮ ಯಜಮಾನ್ರು, ನನ್ನ ಮಕ್ಕಳು ಆಟ ಸಾಮಾನು ಏನು ಮಧ್ಯಾಹ್ನ ಕೊಡಿಸಿರಲಿಲ್ಲ. ಹಂಗಾಗಿ ಸಂಜೆ ಮತ್ತೆ ಹೋಗಿ ಏನೇನೋ ಕೇಳ್ತಾ ಇದ್ದಾರೆ. ಇದು ಗವೆ ಹಾಕೋದಂತೆ, ಅದೇನೇನೋ ಗೇಮ್ಗಳಿರ್ತೈತೆ, ಬಟ್ ನಮ್ಗೆ ಅರ್ಥ ಆಗಲ್ಲ ಕೆಲವೊಂದು ಸರಿ. 20 ರೂಪಾಯಿ ಅಂತ ಇದು. ಅವರು ಹೇಳಿರೋ ನಂಬರ್ಗಳು ಅಷ್ಟು ಬಿದ್ದರೆ ಗವೆಯಲ್ಲಿ ಅಮೌಂಟ್ ಕೊಡ್ತಾರೆ, ಇಲ್ಲಾಂದರೆ ಇಲ್ಲ. 20 ರೂಪಾಯಿ ಹೋಯ್ತೈತೆ. ಸರಿ, ಅದೊಂದು ಖುಷಿ ಅಂದ್ಬಿಟ್ಟು ನಮ್ಮ ಯಜಮಾನ್ರು ಒಂದು ಸರಿ ಟ್ರೈ ಮಾಡೋಣ ಅಂತ ಮಾಡ್ತಾವ್ರೆ. ಅದಾಗಿತ್ತಾದಮೇಲೆ ಒಂದು ಸ್ವಲ್ಪ ಜಾತ್ರೆ ಒಳಗಡೆ ಫುಲ್ಲು ರೌಂಡ್ ಹೊಡಿಯೋಣ ನಡೀರಿ ಅಂತಾರೆ. ಇವೆಲ್ಲ ಐಟಮ್ ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು ನನಗಂತೂ. ಬ್ಯಾಗ್ಸು, ಪರ್ಸು, ಚಪ್ಪಲಿ ಎಲ್ಲ ಕಡೆಯೂ ತುಂಬ ಚೆನ್ನಾಗಿ ಸಿಗ್ತೈತೆ. ಹೊರ್ಗಡೆ ಸ್ವಲ್ಪ ಮಾತಾಡ್ತಾ ಇದ್ದಾರೆ, ಯಾಕಂದರೆ ಹೊರ್ಗಡೆ ಎಲ್ಲ ಫುಲ್ ಪೇಂಟು ಮಾಡ್ತಾಯಿದ್ದಾರೆ. ಆಚೆ ಸ್ವಲ್ಪ ಸೌಂಡ್ ಆಗುತ್ತೆ, ಏನೂ ಬೇಜಾರು ಮಾಡ್ಕೋಬೇಡಿ. ಇನ್ನು ಸರಗಳು, ಥರ ಥರ ಸರಗಳು, ಮತ್ತು ಅದು ಇದು ಚಿಪ್ಸು, ಅವೆಲ್ಲ ಎಣ್ಣೆಲಿ ತಿನ್ನಬಾರ್ದು ಹೇಳಬೇಕು ಅಂದರೆ. ಅವೆಲ್ಲ ಸ್ವಲ್ಪ ಕಷ್ಟನೇ, ಯಾಕಂದರೆ ಯಾವ್ಯಾವ ಎಣ್ಣೆ ಹಾಕಿರ್ತಾರೋ ನಮಗೆ ಗೊತ್ತಿರಲ್ಲ. ಬಟ್ ಜಾತ್ರೆ ಖುಷಿಗೆ ತಿಂತೀರಿ. ನೋಡಿ, ಇವೆಲ್ಲ ತುಂಬ ಚೆನ್ನಾಗಿತ್ತು ಐಟಮು. ಉಪ್ಪು ಹಾಕಿ ಇಟ್ಕೊಳ್ಳೋಕ್ಕೆ, ಉಪ್ಪು ಇಂಥದ್ರಲ್ಲಿ ಹಾಕಿಟ್ಕೊಂಡ್ರೆ ತುಂಬ ಒಳ್ಳೆಯದು, ಚೆನ್ನಾಗಿರ್ತಾಯಿತ್ತು. ನಾವೂನು ಒಂದು ತಗೊಂಡ್ವಿ.
ಇದು ತುಂಬ ಚೆನ್ನಾಗಿತ್ತು ಐಟಮ್ಸು, ನಾವು ಒಂದು ತೊಗೊಂಡ್ವಿ. ಮತ್ತು ಇವೆಲ್ಲ ವಾಸು ಮತ್ತು ಶೋಕೇಶಲ್ಲಿ ಇಡುವಂಥ ಐಟಮ್ಗಳು ತುಂಬ ಚೆನ್ನಾಗಿತ್ತು. ಒಂದು ಫ್ಲವರ್ ವಾಸ್ ತೊಗೊಂಡ್ರಿ. ಫ್ಲವರ್ಸು ಥರ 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 ಎಲ್ಲಿ ಏನು ಬೇಕೋ ಎಲ್ಲ ಸಿಗ್ತಾಯಿತ್ತು. ಏನು ಬೇಕೋ ಅದು ತಗೊಂಡು ಬಂದ್ವಿ. ತುಂಬ ಖುಷಿ ಆಯಿತು. ನನ್ನ ಮಗಳು ಎಲ್ಲ ಕೇಳೋದೆ, ಏನು ಬೇಡ ಏನು ಬೇಕು ಅನ್ನೋದೆಲ್ಲ ಎಲ್ಲನೂ ಕೇಳೋದೆ. ಇನ್ನು ಕೀ ಬಂಚು, ಹೆಸ್ರು ಬರೆಯೋಂಥದ್ದು, ಇವು ಲೈಟ್ಸ್ ಬರೋವು ಎಲ್ಲ ಚೆನ್ನಾಗಿತ್ತು. ಕರೆಂಟ್ ಬೇರೆ ಹೋಗ್ಬಿಟ್ಟಿತ್ತು. ಆಮೇಲೆ ಕರೆಂಟ್ ಬಂತು. ಸ್ವಲ್ಪ ಆರ್ಕೆಸ್ಟ್ ನೋಡ್ಕೊಂಡು ಬಂದ್ವಿ. ಅಲ್ಲೊಂದು ಸ್ವಲ್ಪ ಬೋಂಡ ಬಜ್ಜಿ ಅವೆಲ್ಲ ತಿಂದ್ಕೊಂಡು, ಅವರು ಅಂಗಡಿಯಲ್ಲಿ ಮಾಮೂಲಿ ನಾವು ತಗೊಬರೋಂಥ ಬೋಂಡ ಬಜ್ಜಿ ಅಂಗಡಿಯಲ್ಲಿ ಚೆನ್ನಾಗಿ ಫ್ರೆಶ್ ಆಗಿರ್ತೈತೆ, ಅಲ್ಲೇ ತಿಂದಿತ್ತು. ಬೇರೆ ಕಡೆಯಲ್ಲಿ ಏನೂ ತಿನ್ನೋಕ್ಕಾಗಲ್ಲ. ಇನ್ನು ಕಡಲೆಪುರಿ ತೊಗೊಂಡ್ವಿ. ತುಂಬ ರೇಟ್ ಹೇಳ್ತಾರೆ ಕೆಲವು ಕಡೆ. ಬೊಂಬೆಗಳು 100 ರುಪೀಸ್ ಅಂತಾರೆ, ಬೇರೆ ಕಡೆ 50 50 ರುಪೀಸು, ಇಲ್ಲ 100 ರುಪೀಸು. ಜಾತ್ರೆ ಅಂದಮೇಲೆ ಅವರು ಪಾಪ ಒಂದು ಸ್ವಲ್ಪ ವ್ಯಾಪಾರ ಮಾಡ್ಕೊಳಕ್ಕೆ ಬಂದಿರ್ತಾರೆ, ನಾವು ಬಾರ್ಗಿನ್ ಮಾಡೋಕ್ಕಾಗಲ್ಲ. ಇನ್ನು ಈ ಥರ ಗೇಮ್ ಒಂದು ಸ್ವಲ್ಪ ಆಡಿದ್ರಿ. ನನ್ನ ಮಗನಿಗೊಂದು ಬೆಲ್ಟ್ ಬೇಕಾಗಿತ್ತು, ಬೆಲ್ಟ್ ತೊಗೊಂಡ್ರು. ಬ್ಲೌಸುಗಳು 350 ಎಬೋ ಅಂತ ಹೇಳ್ತಾಯಿದ್ರು, ಚೆನ್ನಾಗಿತ್ತು, ತೊಗೊಂಡಿಲ್ಲ. ಆಟ ಸಾಮಾನುಗಳು ನೋಡಿದ್ದೆಲ್ಲ ಬೇಕು ಅಂತಾರೆ, ಅದನ್ನು ಒಂದು ಇಸ್ಕೊಂಡ್ರೆ ಎಲ್ಲ ಬೇಕು ಅಂತಾರೆ, ಯಾವ್ದು ಕೊಡಿಸೋದು ಇವತ್ತಿನ.